ನೋಡಿ, ಈ ಥರ 3 ಲೈನ್ ಬಂದಿದೆ ನೋಡಿ. ಇದು ಗ್ರೀನ್ ಲೈನ್ ಥರ ಬಂದ್ಬಿಟ್ಟಿದೆ. ಈ ಥರ ಬಂದರೆ ಏನು ಮಾಡೋಕ್ಕಾಗಲ್ಲ, ಡಿಸ್ಪ್ಲೇ ಹಾಳಾಗಿದೆ ಅಂತಲೇ ಅರ್ಥ ಇದು. ಬಟ್ ಸರ್ವಿಸ್ ಸೆಂಟ್ರಿಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ. ಇದು ನನಗಂತೂ ಇವರು ಫ್ರೀ ಮಾಡಿಕೊಟ್ರು. ನೋಡಿ, ಈ ಥರ ಇರೋ ಮೊಬೈಲು ಈಗ ಯಾವ ಥರ ಆಗಿದೆ ಅಂತ ನೋಡಿ, ಈ ಥರ ಕಾಣಿಸ್ತಾ ಇದೆ. ಅಂದರೆ ಡಿಸ್ಪ್ಲೇ ಹಾಕ್ಕೊಟ್ಟಿದ್ದಾರೆ. ನಾನು ಹೇಳೋದೇನಂತ ಅಂದರೆ, ಇವರು ಸ್ಯಾಮ್ಸಂಗ್ ಕಂಪ್ನಿಯವ್ರಿಗೆ ದಯವಿಟ್ಟು ಅದನ್ನು ಯಾಕೆ ತಗೋತೀರಾ 500 ರೂಪಾಯಿ? ನಿಮ್ಮ ಪ್ರಾಬ್ಲಮ್ ಇದು ಅಲ್ವಾ? ನೀವು ಕಸ್ಟಮರ್ಗೆ ರೆಡಿ ಮಾಡಿಕೊಡ್ಬೇಕು ಅದು. ಬಟ್ 1.5 ವರ್ಷ ಆಗಿದೆ ಅಷ್ಟೇ ತೊಗೊಂಡಿದ್ದನ್ನು. ಈಗ ನಾನು ಅದೇ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಇವಾಗ. ವೀಡಿಯೋ ಮಾಡೋಕ್ಕೆ ಅಂತಲೇ ತೊಗೊಂಡೆ, ಸ್ವಲ್ಪ ಕ್ಯಾಮ್ರಾ ಚೆನ್ನಾಗಿದೆ, ಕ್ಲಾರಿಟಿ ಇದೆ ಅಂತ. ಇದು ನೋಡಿದ್ರೆ 1.5 ವರ್ಷಕ್ಕೆ ಹಾಳಾಗಿದೆ. ಅದು ಫ್ರೀ ಮಾಡಿಕೊಡ್ಬೇಕು, 500 ರೂಪಾಯಿನೂ ತೊಗೋಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಅವರಿಗೆ ದಯವಿಟ್ಟು. ಯಾಕೆ ಅಂತ ಅಂದರೆ ನಮಗೆ ತೊಂದರೆ, 10 ದಿನ ಆಗಿದೆ ಇದು ಕೊಟ್ಟು. ನಾನು ಇವತ್ತು ಈಸ್ಕೊಬಂದಿದ್ದು, ಇವತ್ತು ಹೋಗಿ ಈಸ್ಕೊಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ನಿಮ್ಮ ಎಷ್ಟೋ ಅಲ್ಲಿ ಕೇಳಿದೆ ನಾನು ತುಂಬ, ಒಂದೊಂದು ಈ ಥರ ಆಗುತ್ತೆ ಎಂತ. ಆದರೆ 3 ವರ್ಷದವರೆಗೂ, 3 ವರ್ಷ ಟೈಮ್ ಇದೆ ನನ್ನ ಮೊಬೈಲ್ಗೆ. ಆದರೆ ನಿಮ್ದು ಯಾವ ಮೊಬೈಲ್ಗಳೋ ಗೊತ್ತಿಲ್ಲ, ಏನಾರು ಪ್ರಾಬ್ಲಮ್ ಆಗಿದರೆ. ನನ್ನ ಮೊಬೈಲು galaxy 21 FE ಅಂತ. ಅಂದರೆ ಈ ಮೊಬೈಲು ಇವರು ಸ್ಟಾರ್ಟ್ ಮಾಡಿದ್ದು ಬಿಟ್ಟಿದ್ದು ಹೆಚ್ಚು ಕಡಿಮೆ 50,000 ರೂಪಾಯಿಗೆ ಸ್ಟಾರ್ಟಿಂಗಲ್ಲಿ. ನಾನು 2 ವರ್ಷ ಆದಮೇಲೆ ತೊಗೊಂಡೆ. 29,000 ಏನೋ ಇತ್ತು, ನಾನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ಬಟ್ ಯಾಕೋ ಸ್ಯಾಮ್ಸಂಗ್ 2 ಮೊಬೈಲ್ ತೊಗೊಂಡಿದ್ದೆ, ಎರಡೂ ಇದೇ ಥರ. ಅದೊಂದು ಏನೋ ಬೇರೆ ಪ್ರಾಬ್ಲಮ್ ಆಗೋಯ್ತು. ಬಟ್ ಇದು ಡಿಸ್ಪ್ಲೇನೇ ಹಾಳಾಗಿತ್ತು. ಬಟ್ ಓಕೆ, ಡಿಸ್ಪ್ಲೇ ಹಾಕಿ ಕೊಟ್ಟಿದ್ದಾರೆ, ನೀವು ಟ್ರೈ ಮಾಡಿ ನೋಡೋಣ. 3 ವರ್ಷ ಅಂತ ಟೈಮ್ ಹೇಳ್ತಾ ಇದ್ದಾರೆ. ಯಾವ ಮೊಬೈಲು ಯಾವ ಬ್ರ್ಯಾಂಡ್ಗಳಿಗೆ ಅಂತ ನನಗಿನ್ನೂ ಗೊತ್ತಿಲ್ಲ. ನನ್ನ ಬ್ರ್ಯಾಂಡು ನಾನು ತೊಗೊಂಡಿರುವಂಥದ್ದು ಈ ಬ್ರ್ಯಾಂಡ್ಗೆ 3 ವರ್ಷದವರೆಗೂ ಟೈಮು. ಆಮೇಲೆ ಆದರೆ ಹಾಕ್ಕೊಡಲ್ಲ ನಾವು ಅಂತ ಹೇಳಿದರು. ನನ್ನ ಮೊಬೈಲ್ಗೆ ಮೋಸ್ಟ್ಲಿ ಒಂದು ವರ್ಷ 8 ತಿಂಗಳೇನೋ ಆಗಿತ್ತು. ನೋಡೋಣ, ಹಾಕ್ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಇವರೇನು 1 ವರ್ಷ ಡಿಸ್ಪ್ಲೇಗೆ ಗ್ಯಾರಂಟಿ ಕೊಟ್ಟಿಲ್ಲ, 90 ದಿನ ಕೊಟ್ಟಿದ್ದಾರೆ, ಅಂದರೆ 3 ತಿಂಗಳಷ್ಟೇ. ಬಟ್ ಈಗ ಏನು ಆಗದೆ ಇರಲಿ ಅಂತ ನೋಡೋಣ, ಏನು ಆಗಬಾರ್ದು ಅಂತ. ಈ ಸ್ಯಾಮ್ಸಂಗು ಒಳ್ಳೆ ಕಂಪ್ನಿ, ಬಟ್ ಈಗ ಯಾಕೆ ಈ ಥರ ಆಗ್ತಾಯಿದೆಯೋ ಗೊತ್ತಿಲ್ಲ. ನಾನು ನೋಡಿ, ಇದು ವಿವೋ ತಗೊಂಡಿದ್ದೀನಿ. ಬಟ್ ಓಕೆ, ಅದು ಏನು ಪ್ರಾಬ್ಲಮ್ ಇಲ್ಲ. ಅಲ್ಲೇ 3 ವರ್ಷ ಆಯಿತು. ನಮ್ಮದು ಇನ್ನೊಂದು ಮೊಬೈಲು ಕೂಡ ಅದೇ ಇದೆ, ಅದು 5 ವರ್ಷ ಆಗೋಯ್ತು, ಏನು ತೊಂದರೆ ಇಲ್ಲ. ಬಟ್ ಇವರು ಯಾಕೆ ಈ ಥರ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಅವ್ರಿಗೆ ಕಂಪ್ನಿಯವ್ರಿಗೆ ಕೇಳ್ಕೊಳ್ಳೋದೇನಂತ ಅಂದರೆ, ಇದರಿಂದ ಕಸ್ಟಮರ್ಗೆ ಪಾಪ ತೊಂದರೆ ಆಗುತ್ತೆ. ಮೊಬೈಲು ಪಾಪ ನಮ್ಮದೇನೋ 2 ಮೊಬೈಲ್ ಇತ್ತು ನಂದು, ಅದಕ್ಕೆ ನಾನು ಈ ಮೊಬೈಲಲ್ಲಿ ಯೂಸ್ ಮಾಡ್ತಾಯಿದ್ದೆ. ಬಟ್ ಕೆಲವರು ಒಂದೊಂದೇ ಮೊಬೈಲ್ ಇಟ್ಕೊಂಡಿರ್ತಾರೆ. ಇವರು 10 ದಿನ 8 ದಿನ ಮಾಡಿದ್ರೆ ಪಾಪ ಅವ್ರು ಹೆಂಗೆ ಮಾಡ್ತಾರೆ ಅಲ್ವಾ? ಅದು ತಪ್ಪು ಅನಿಸುತ್ತೆ. ಅವರು ನೀಟಾಗಿ ಮಾಡಿಕೊಡ್ಬೇಕು. ಅದು ಮಾಡಿಕೊಟ್ರೆ ಈ ಜನಗಳಿಗೆ ಅವ್ರಿಗೂ ಕಸ್ಟಮರ್ ಇದಾಗ್ತಾರೆ, ಕಮ್ಮಿ ಆಗೋಗ್ತಾರೆ. ಆಮೇಲೆ ಈ ಥರ ಪ್ರಾಬ್ಲಮ್ಗಳು ಮಾಡ್ತಾಯಿದ್ರೆ 500 ರೂಪಾಯಿನೂ ತೊಗೋಬಾರ್ದು ಅಂತ ನಾನು ಹೇಳ್ತೀನಿ. ಫ್ರೀಯಾಗಿ ಮಾಡಿಕೊಡಿ ದಯವಿಟ್ಟು ಅಂತ ಇವರು ಸ್ಯಾಮ್ಸಂಗ್ ಕಂಪ್ನಿಯವ್ರಿಗೆ, ಸರ್ವಿಸ್ ಸೆಂಟರ್ ಅವ್ರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟು ಅಲ್ವ? ನೀವಾದರೂ ಅಷ್ಟೇ, ಯಾರಿಗಾದ್ರೂ ಬೇಜಾರು ಆಗೇ ಆಗುತ್ತೆ. ಈಗ 30,000 50,000 ಕೊಟ್ಟು ಮೊಬೈಲ್ ತೊಗೊಂಡಿರ್ತೀರ, ಈ ಥರ ಪ್ರಾಬ್ಲಮ್ಗಳು ಬಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಅಲ್ವಾ? ಬೇಜಾರಾಗುತ್ತೆ. ದಯವಿಟ್ಟು ನಾನು ಹೇಳೋದೇನಂತ ಅಂದರೆ, ಕಂಪ್ನಿಯವ್ರಿಗೆ ದಯವಿಟ್ಟು ಫ್ರೀಯಾಗಿ ಮಾಡಿಕೊಡಿ. ಅದು ಮಾಡಿಕೊಡೋಕ್ಕೆ 8-10 ದಿನ ತೊಗೋತೀರ, ರಿಕ್ವೆಸ್ಟ್ ನಂದು. ಪಾಪ ಎಷ್ಟೊಂದು ಜನ ತೊಂದರೆಯಲ್ಲಿರ್ತಾರೆ.
ನೋಡಿ, ಕಾಣಿಸ್ತಾ ಇದೆ ನೋಡ್ರಿ, Bhashyam circle, Rajajinagar Bhashyam circle ಹತ್ರ ಇರೋ ಸರ್ವಿಸ್ ಸೆಂಟರ್ ಇದು. ವಿವೋನು ಇದೆ ಮತ್ತೆ ಪಕ್ಕದಲ್ಲೇನೆ ಸ್ಯಾಮ್ಸಂಗ್ ಸರ್ವಿಸ್ ಸೆಂಟರ್ ಇದೆ.